ಯಾವ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಉಟ್ಗೆ ಯಂಕನಗೌಡರ ಭೂಮಿ ಒಳಗ ಕುರಿಗಳ ಬಿಟ್ಟಿದ್ದ ಮಾಳಿಂಗರಾಯ.
ಏ ಬಿಟ್ಟಿದಲ್ರಿಪ್ಪ.
ಯಾವ ಟೈಮದೊಳಗ ಯಂಕನಗೌಡ ಬಂದ ಮಾಳಿಂಗರಾಯಗ ಹೊಡಿತಿದ್ದು, ಹೊಡೆದ ಏಟು ಎಲ್ಲ ಶಿವಲಿಂಗಮ್ಮಗ ಯಾಕೆ ಬೀಳ್ತಿದ್ದು,
ಹಾ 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 ಹಾ
ಯಾಕೆ ಬೀಳ್ತಿದ್ದು ಅಂತ ಬುಳ್ಳಪ್ಪನ ಕೇಳ್ಯಾನ.
ಅಂತ ತಪ್ಪ.
ಬುಳ್ಳಪ್ಪನ ನಿನಗೇನು ಗರ್ಸನೆ ಕೇಳಿಲ್ಲ, ಅದ ಕಂಬಳಿ ಬಡ್ಡ್ಯಾಗ ಅದ್ರ ಉತ್ತರ ಐತಿ, ಅದನ್ನ ಬಿಚ್ಚ ತಕೋ.
ಹಾ ಹಾ ಹಾ
ಸತ್ಯ ಅನ್ನುವಂತ ಮಾತು ತಿಳ್ಕೊಳಾಕಿ ಇವತ್ತೆಲ್ಲ ಬಂಗಾರದಂತ ಸಭಾ ಕೂಡ್ಯದ ಪುಣ್ಯಾತ್ಮರೇ.
ಹಾ ಹಾ
ಈ ವಿಷಯನ ಬಿಟ್ಟು ಕೊಡಬಾರ್ದು. ಈ ವಿಷಯನ ಉತ್ತರ ಹೇಳಿ ಅಂದ್ರೆ ಮುಂದೆ ಮತ್ತೆ ಔಷಧ ಬಾಧ ಆಗ್ತದೆ. ಇದು ನದಿ ಹರಿತಿರ್ಬೇಕು, ಜ್ಞಾನಿ ತಿರುಗ್ತಿರ್ಬೇಕು, ಸಿದ್ಧರ ನುಡಿ ದಿನನಿತ್ಯದಲ್ಲಿ ಸ್ಟೇಜ್ ಮೇಲೆ ಕುಲ್ಲ ಹಾಕೋತ ಹೋಗ್ಬೇಕು.
ತೆಗಿ. ಹೌದ್ ಹೌದ್ ಹೌದ್ರಿಪ್ಪ ಹೌದು.
ನಾಲ್ಕು ಮಂದಿ ಕುಂಡ್ರು ಒಟ್ಟ ನೆಲ ಆಗುತಕ ಮಾರ್ಗ ಹಾಡ್ಯಾನತ್ತ.
ಹಾ ಹಾ ಇನ್ನ ಮಾರ್ಗ ಮುಗುದಲ್ಲತ್ರಿಪ್ಪ ಅದು.
ಅಂತ ಒಂದು ಸಿದ್ಧರ ಚರಿತ್ರೆ ನಮ್ಮದು.
ಹೌದು
ಮತ್ತಿಂತಾದ ಹಿರಿ ಕಲಾವಂತ ನೀ ಮುಚ್ಚಿಟ್ಕೊಂಡು ಹೊಂಟೆ ಅಂದ್ರೆ ಹೆಂಗ ಹೋಗ್ಲಪ್ಪನ, ಇದೇನು ವಿಚಾರ ಅಂತ. ಭೀಮನ ಕೊಲ್ಲಯ್ಯ ಮನಸ್ಸೆಂಬುದು ಪಾತಾಳ ಗಂಗಯ್ಯ.
ಹೌದು ಹೌದು. ಪಾತಾಳ ಗಂಗಯ್ಯ
ಮನಸ್ಸಿನ ಜಳಕ ಯಾರು ಮಾಡ್ತಾರ ಅವನಿಗೆ ಒಲಿತಾನ ಮಲ್ಲಯ್ಯ. ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡ್ಯಾನ ಚಿತ್ತೆಟ್ಟ.
ತಿಟ್ಟ ಕೇಳಯ್ಯ. ಹೌದು.
ಚಿಕ್ಕಲಿಕ್ಕಿ ಗ್ರಾಮದೊಳಗ
ಹಾ ಹಾ
ಮುಂಜಾನೆಯಿಂದ ಹಿಡಿದ ಈಗ 6 ಗಂಟೆವರೆಗೆ ನಾನು ನೋಡ್ತಾ ಇದ್ದೀನಿ.
ಹೌದಲ್ರಿಪ್ಪ.
ಎಲ್ಲ ನಮ್ಮ ತಾಯಂದಿರು, ಅಣ್ಣನ ಬಳಗದವರು ಹಾಗೂ ನನ್ನ ಗುರು ಸ್ವರೂಪಿಗಳು ತಾವೆಲ್ಲರೂ ನಿಮ್ಮ ಮನಿಮಾರವನ್ನು ಬಿಟ್ಟು ಮಾಳಿಂಗರಾಯನ ಸನ್ನಿಧಾನದೊಳಗೆ ಏನು ಕೂಡಿರಲ್ಲ, ಈ ಭಗವಂತನ ಗುಣಗಾನವನ್ನು ಕೇಳುವುದರಿಂದ ವರ್ಷದಲ್ಲಿ ಬರ್ತಿರ್ತಕ್ಕಂಥ 365 ದಿವಸ, 12 ತಿಂಗಳ, 52 ವಾರ
ಹಾ ಹೌದು ಹೌದು. ಹಾ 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 ಹೌದ್ರಿಪ್ಪ.
ಮನುಷ್ಯ ತಿಳಿದು ತಪ್ಪು ಮಾಡ್ತದ, ತಿಳಿಲಾರ್ದನು
ತಪ್ಪು ಮಾಡ್ತಾನ್ರಿಪ್ಪ.
ಅಂತ ಒಂದು ತಪ್ಪನ್ನ ಭಗವಂತ ಮಾಳಿಂಗರಾಯ ಮನ್ನಿಸಿ ನಮ್ಮನ್ನ ಧರ್ಮದ ದಾರಿಗೆ ಹಚ್ಚಬೇಕಾದ್ರ
ಹಚ್ಚಬೇಕಾದ್ರ
ಒಂದು ಭಕ್ತಿಯಿಂದ ಭಗವಂತನ ನಾಮಸ್ಮರಣೆ ಕೇಳಿದ್ರ ಎಂಥ ಕರ್ಮಗಳಿದ್ರು ಕೂಡ ನಶಿಸಿ ಹೋಗ್ತಾವು ಪುಣ್ಯಾತ್ಮರೇ, ಈ ಮಾತಿನಲ್ಲಿ ಸಂದೇಹವಿಲ್ಲ.
ಹಾ ಹೌದಲ್ರಿಪ್ಪ ಹೌದು.
ಭೇದ ಭಾವಗಳಿಲ್ಲ, ತಾರತಮ್ಯಗಳಿಲ್ಲ.
ಹಾ ಇಲ್ಲ.
ಈ ಹೆಂಡಬಿಲ್ಲ ನೋಡಿ ನನಗೆ ಎಷ್ಟು ಖುಷಿ ಆಯ್ತು.
ಹಾ ಹಾ ಹೆಂಗ್ರಿಪ್ಪ ಅದು?
ಒಂದ ಮಲ್ಕಾರಿ ಮಲ್ಲಿಕಾರ್ಜುನೇಶ್ವರ ಜಾತ್ರೆ, ಇನ್ನೊಂದು ಶಿವಯೋಗಿ ಅಮೋಘ ಸಿದ್ದೇಶ್ವರ ಜಾತ್ರೆ.
ಜಾತ್ರೆ, ಹಾ ಹೌದಲ್ರಿಪ್ಪ.
ಇವು ಎರಡೂ ಕಮಿಟಿ ಅವರು ಎಷ್ಟು ಒಕ್ಕಟ್ಟಿರಬೇಕು, ಊರು ಎಷ್ಟು ಒಕ್ಕಟ್ಟಿರಬೇಕು.
ಹಾ ಹೌದು
ಒಂದೇ ಹೆಂಡಬಿಲದಾಗಿ ಎರಡೂ ಜಾತ್ರೆ ಕಾರ್ಯಕ್ರಮಗಳನ್ನು ಕೊಟ್ಟಾರಂದ್ರೆ ಅವರಂತ ಭಾಗ್ಯಶಾಲಿಗಳು ಯಾರು, ಅವರಂತ ಪುಣ್ಯವಂತರು ಯಾರು ಅಂತೇಳಿ ಇವತ್ತು ಸಭಾದಾಗ ಹೇಳ್ಬೇಕಾಗ್ತದ.
ಹೌದು ಹೌದ್ರಿಪ್ಪ ಹೌದು.
ಒಂದು ಮನೆ ಒಳಗೆ ಒಂದೇ ತಾಯಿ ಉದರದಿಂದ ಇಬ್ಬರು ಮಂದಿ ಮಕ್ಕಳು ಹುಟ್ಟ್ರಂದ್ರ ಅಣ್ಣ ತಮ್ಮನಲ್ಲಿ ಹೊಂದಾಣಿಕೆ ಇಲ್ರಿ.
ಏ ಹೊಂದಾಣಿಕೆ ಇಲ್ರಿಪ್ಪ.
ಅಂತಾದ್ರೊಳಗೆ ಚಿಕ್ಕಲಿಕ್ಕಿ ಊರಾಗಿ ಎರಡೂ ಕಮಿಟಿ ಅವರು ಕೂಡಿ ಒಂದು ಎಂಡಬೆಲ್ಲದೊಳಗೆ ಇದು ಕಾರ್ಯಕ್ರಮವನ್ನು ಬಿಟ್ಟಾರು ಅಂತಂದ್ರ ಯಾವ ಮಲ್ಲಿಕಾರ್ಜುನ ದೇವರ ಜಾತ್ರೆ ಒಳಗ ಒಳ್ಳೆ ಭರ್ಜರಿಯ ಭಜನಾ ಕಲಾವಂತರು
ಹಾ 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 ಹೌದು.
ಯಾರು ಅಂತ ಕೇಳಿದ್ರ ನಮ್ಮ ಮಾಲ ಐನಾಪುರದ ಶೋಭಕ್ಕ, ಇನ್ನೊಂದು ನಮ್ಮ ಕಡಣಿಯ ದಾನಮ್ಮ.
ಯಾರಿಪ್ಪ? ಹೌದು. ಹಾ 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 ಹಾ
ಹಿಂಗ ಎರಡು ಮೇಳಗಳನ್ನ ಭಜನಾ ಕಲಾವಂತರನ್ನ ಕರೆಸಿ ಮಲ್ಲಿಕಾರ್ಜುನ ದೇವರ ಜಾತ್ರೆ ಒಳಗಿಟ್ಟಾರ.
ಏ ಇಟ್ಟಾರಲ್ರಿಪ್ಪ.
ತದನಂತರದಲ್ಲಿ ಅಮೋಘ ಸಿದ್ಧ ಮುತ್ಯಾನ ಜಾತ್ರೆ ಒಳಗ ಒಂದೇ ಬಳ್ಳಿ ಒಳಗಿನ ಎರಡು ಕಾಯಿಗಳು, ಸೋಮೇಶ್ವರ ಡೊಳ್ಳಿನ ಗಾಯನ ಸಂಘ ಮುರುಘಾನೂರ ನಮ್ಮ ಚಂದ್ರು ಮಾಸ್ತರ್ನ ಮೇಳ, ಅವರ ಜೊತೆಯಾಗಿ ನುರಿತ ಕಲಾವಿದರು ಅಧ್ಯಾತ್ಮದ ಜೀವಿಗಳು ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಲಮಾನಟ್ಟಿ, ತಾಲೂಕು ಚಡಚಣ, ಜಿಲ್ಲಾ ವಿಜಯಪುರ.
ಹಾ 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 ಮ್ಯಾಳ ಜೀವಿಗಳು ಆಹಾ
ಇಂಥ ಒಂದು ಎರಡು ಕಮಿಟಿಗಳು ಅತಿ ಒಕ್ಕಟ್ಟದಿಂದ ನಡೀಲಿ, ವರ್ಷ ವರ್ಷ ಒಳ್ಳೆ ಕಲಾವಂತರು ಬಂದು ಇಂಥ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಸೇವಾ ಮಾಡಲಿ ಅನ್ನುವಂಥ ಮಾತನ್ನ ಹೇಳಿ ಈ ಕಾರ್ಯಕ್ರಮವನ್ನ ಆ ಜಾತ್ರೆ ಒಳಗೆ ನೀವು ಹೋಗಿ ಕೇಳಿದ್ರಪ್ಪ ಅಂತಂದ್ರ ನಿಮ್ಮ ಕಣ್ಣ ಪಾವನ ಆಗ್ತಾವ, ಕೇಳಿರ್ತಕ್ಕಂಥ ಕಿವಿ ಪಾವನ ಆಗ್ತಾವ, ನಿಮ್ಮ ಜನ್ಮ ಪಾವನ ಆಗ್ತದ ಪುಣ್ಯಾತ್ಮರೇ ಅನ್ನುವಂಥ ಮಾತನ್ನ ಹೇಳಿ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘದವರು ಹೆಂಡಬಿಲ್ ಕೊಟ್ಟ 101 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ.
ನಡಿಲಿ, ಸೇವಾ ಮಾಡ್ಲಿ ಹಾ ಹಾ ಏನಾಗ್ತದ್ರಿಪ್ಪ? ಹೌದ್ರಿಪ್ಪ ಹೌದು. ಹಾ ಹೌದು.
ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಜಗದಲ್ಲಿ ಕೀರ್ತಿಶಾಲಿಯಾಗಿ ಮೆರಲಿ ಅಂತ ಭಗವಂತನಲ್ಲಿ ಬೇಡಿಕೊಂಡು 101 ರೂಪಾಯಿ ಕಲಾಕಾಣಿಕೆಯನ್ನು ಸ್ವೀಕಾರ ಮಾಡ್ತಾ ಇದ್ದೀವಿ.
ಬೇಡಿಕೊಂಡು ಹೌದು.
ಇನ್ನ ಎರಡೂ ಕಲಾ ಸಂಘಗಳಲ್ಲಿ ನಡೆದಿರ್ತಕ್ಕಂಥ ವಿಷಯ,
ಹಾ ಹಾ ಯಾವ್ಯಾವ್ರಿಪ್ಪ ಅವು?
ನಾನು ಸರಜೋಡಿ ಮ್ಯಾಲಿನೊಳಗ ನಮ್ಮ ಪುಂಡ್ಲಿಕ್ ಮಾಸ್ತರ್ಗ ಒಂದು, ಬುಳ್ಳಪ್ಪಣ್ಣ ಒಂದು ಎರಡು ಮಾತುಗಳನ್ನು ಕೇಳಿದ್ದೆ ನಾನು.
ಹಾ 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 ಕೇಳಿದೀವಲ್ರಿಪ್ಪ.
ಇದು ಹೂವು ಮಾರುವಂತ ಜಾಗ ಚಿಕ್ಕಲಿಕ್ಕಿ ಗ್ರಾಮ ಅಂದ್ರೆ ಸಾಣದಲ್ಲ, ಹಾಲ ಮತ್ತು ವಿಷಯವನ್ನ ಬಲ್ಲಂತ ಜ್ಞಾನಿಗಳ ಈ ಊರ.
ಹಾ ಊರ.
ಬಿಜ್ಜರಿಗೆ ಬುಳ್ಳಣ್ಣ ಸಿದ್ಧ ಇನ್ನ ಚಿಕ್ಕ ವಯಸ್ಸಿನೊಳಗ ಲಿಂಗದೊಳಗಾಗ್ಯಾನ,
ಏ ಆಗ್ಯಾರಲ್ರಿಪ್ಪ.
ಅವನ ಲಗ್ನ ಆಗಿಲ್ಲ.
ಹಾ
ಚಿಕ್ಕ ವಯಸ್ಸಂದ್ರ 14ರಿಂದ 16 ವರ್ಷ ವಯಸ್ಸಿರ್ಬೋದು ಬಾಬಾ.
ಹೌದು.
ಆ ವಯಸ್ಸಿನೊಳಗೆ ನಮ್ಮ ಪುಂಡ್ಲಿಕ್ ಮಾಸ್ತರ್ ಮಾತಾಡಿದ ಗನಾರ ಸಿಂದಗಿ ನಾಡಿನೊಳಗೆ ಹೋಗಿ ಗಾಜಿ ಸೇದೆ ಸಿದ್ಧಾಟಿಗೆ ಮಾಡಿದ ಅಂತೇಳಿ ಹೇಳಿದಾಗ ಇದು ಸೇದಿದ್ದ ಸುಳ್ಳು ಕರೇನೋ ಅಂತೇಳಿ ನಾವು ಒಂದು ಮಾತು ಕೇಳಿದ್ದೆವು.
ಹಾ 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 ಕೇಳಿದ್ವಲ್ರಿಪ್ಪ. ಹೌದು.
ಆವಾಗ ನಮ್ಮ ಬುಳ್ಳಪ್ಪನವ್ರು ಹೇಳಿದ್ರು, ಕರೇನ ಅದ ಅದು ಸೇದಿದ್ದ ಮಾತ.
ಹಾ ಹಾ
ಕ್ವಾನೂರ ಕರೆ ದೇವರಿಗೆ ಮಾತ ಕೊಟ್ಟಿದ್ದ ಬಾಬಾ, ಹೋಗಾಕ 3 ದಿನ, ಬರಾಕ 3 ದಿನ, ಬರೀ 6 ದಿನ ಟೈಮ್ ಕೊಡು, ಅಟ್ರೊಳಗೆ ಗನಾರ್ ಸಿಂದಗಿ ನಾಡಿಗೆ ಹೋಗಿ ಹೊಳ್ಳಿ ಬರ್ತೀನಿ ಅಂತ ಮಾತು ಕೊಟ್ಟು ಹೋಗ್ಯಾನ ಬುಳ್ಳಾನ ಸಿದ್ಧ.
ಹಾ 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 ಹಾ
ಕರೆ ಬಂದೇನ್ರಿ?
ಇಲ್ಲ.
ಹೊಳ್ಳಿ ಬಂದೇನು?
ಹತ್
ಪುಂಡ್ಲಿಕ್ ಮಾಸ್ತರ್ನ ಮಾಸ್ತ್ ಬೆಳೆಸೋ ಸಂಬಂಧ ಬುಳ್ಳಾನ ಸಿದ್ಧ ಸಿದ್ಧಪತ್ರಿ ಸೇದ್ಯಾನಂತ ಬುಳ್ಳಪ್ಪನ ನೀ ಮಾತಾಡಿದಿ.
ಹಾ ಹಾ.
ಒಂದೊಂದು ಜಾಗದೊಳಗ ಬೀರಾನ ದೇವ್ರು ಇದ್ದಲ್ಲಿ ಬರಮ ದೇವ್ರ ಪಲ್ಲಕ್ಕಿ ಬತ್ತಂದ್ರ ಆ ದೇವರಿಗೆ ಸಿದ್ಧಪತ್ರಿ ಇರಂಗಿಲ್ಲ ತಂದೆ ಮುಂದೆ ಏನಾದ್ರು.
ಹೌದು ಹೌದು.
ಹುಲಜಂತಿ ಮಾಳಿಗರಾಯನ ಪಲ್ಲಕ್ಕಿ, ಹುನ್ನೂರು ಬೀರ ದೇವ್ರ ಪಲ್ಲಕ್ಕಿ, ಉಟ್ಗಿ ಬರಮ ದೇವ್ರ ಪಲ್ಲಕ್ಕಿ ಬತ್ತಂದ್ರ ಅವತ್ತು ಸಿದ್ಧಪತ್ರಿ ಹುನ್ನೂರು ಬೇರೆ ದೇವ್ರು ಏರಂಗಿಲ್ಲ.
ಹಾ. ಏರಂಗಿಲ್ಲ.
ಅಂತ ಸಿದ್ಧರಲ್ಲಿ ಇಂಥದೊಂದು ಬಾಂಧವ್ಯ ಐತಿ. ಬುಳ್ಳಾನ ಸಿದ್ಧ ಸಿದ್ಧಪತ್ರಿ ಸೇದ್ಯಾನ ಅಂತ ಹೇಳ್ತಿ.
ಹಾ ಹಾ.
ಮತ್ತೆ ನಿಮ್ಮಂತ ಹಿರಿ ಕಲಾವಂತರ ಬಾಯಲ್ಲಿ ಇಂಥ ಮಾತು ಬರಾಕತ್ತಂದ್ರ ಇನ್ನು ಮುಂದಿನ ಅವ್ರ ಗತಿ ಹೆಂಗ?
ಹೌದು. ಹಾ ಹಾ.
ತೇಜ್ ಗೆದ್ದ ಸಂಬಂಧ ಏನಾರೇ ಮಾತಾಡಬ್ಯಾಡ್ರಿ. ಬಂಗಾರಕ್ಕೆ ಹರಗ್ ಹತ್ತಬಾರ್ದು.
ಅರ್ನ ಹತ್ತಬಾರ್ದಲ್ರಿಪ್ಪ.
ತಿಪ್ಪ್ಯಾಗ ಹೋಗಿದ್ರು ಬಂಗಾರ, ಹಾದ್ಯಾಗ ಬಿದ್ರು ಬಂಗಾರ, ಮನ್ಯಾಗಿದ್ರು ಬಂಗಾರ, ಕೊಳ್ಳಾಗ ಹಾಕಿದ್ರು ಅದು ಬಂಗಾರ.
ಬಂಗಾರೇ.
ಬಂಗಾರಕ್ಕೆ ಬಂಗಾರ ಅನ್ಬೇಕು, ಬೆಳ್ಳಿಗೆ ಬೆಳ್ಳ ಅನ್ಬೇಕು, ಕೆಬ್ಬಣಕ್ಕೆ ಕೆಬ್ಬಣ ಅನ್ಬೇಕು, ತಾಂಬರ್ಕ
ಹಾ ಹಾ, ತಾಮ್ರ ಅನ್ಬೇಕು.
ವಿಷಯ ವಿಷಯಾಂತರ ಮಾಡಬೇಡ್ರಿ.
ಹಾ ಹಾ.
ನಮ್ಮವು ನನ್ನ ಬುಳ್ಳಾನ ಸಿದ್ಧಗ ನಡ್ಕೊಂಡ ಹಾಡ್ದಾಳ. ನನಗೂ 12 ವರ್ಷ ಮಕ್ಕಳಾಗಿದ್ದಿಲ್ಲ.
ಹೌದು.
ನಮ್ಮ ಮನೆ ದೇವರು ಬುಳ್ಳಾನ ಸಿದ್ಧ ಅವನಿಗೆ ನಡ್ಕೊಂಡಾಗ ನನಗೆ ಮಕ್ಕಳಾಗಿ ಯಾವತ್ತನ ಹೇಳಿದ ಸಂತೋಷದ ವಿಷಯ.
ಸಂತೋಷ ಅದಲ್ರಿಪ್ಪ.
ಇದಕ್ಕೆ ನಂದು ಸಂತೋಷದ ಕರೆ.
ಹಾ.
ಬುಳ್ಳಾನ ಸಿದ್ಧ ಸಿದ್ಧಪತ್ರಿ ಸೇದ್ಯಾನ ಅಂತೇಳಿ ಸಭಾದೊಳಗೆ ಮಾತಾಡಿದೆಲ್ಲ ನೀನು.
ಹಾ ಹಾ.
ಹತ್ತಾರು ಮ್ಯಾಳಿಗೆ ಮಾಸ್ತರ್ ಆಗಿದೆ ಬುಳ್ಳಪ್ಪಣ್ಣ, ಈ ಮಾತು ನಿಮ್ಮ ಬಾಯಿಲಿ ಬರಬಾರ್ದದು.
ಹೊಟ್ಟೆ ಬರಬಾರ್ದು.
ಇನ್ನೊಂದು ಎರಡನೇ ಮಾತು ನಾ ಏನು ಕೇಳಿನಪ್ಪ ಅಂತಂದ್ರ, ಕ್ವಾನೂರು ದೇವರ ಕಡೆಯಿಂದ ಮಾಳಿಂಗರಾಯ ನಡುವ ನಿತ್ತು ಸಿರಿತಾನ ಇಸದ ಕೊಟ್ಟ.
ಏನ್ರಿಪ್ಪ ಅದು? ಹಾ ಹಾ.
ಮಾಳಿಂಗರಾಯನ ಜೀವ ಹೊಡಿಬೇಕಂತ ಇಟ್ಟೊಂದು ಕಾರಸ್ಥಾನ ದೈಗೊಂಡ ಗೌಡ ಯಾಕೆ ಮಾಡಿದ
ಯಾಕ ಮಾಡಿದ?
ಅತ್ತನ ಕೇಳಿದಾಗ ಬುಳ್ಳಪ್ಪನ ಹೇಳ್ತಾನ,
ಏನ್ ಹೇಳ್ತಾರ್ರಿಪ್ಪ?
ದೈಗೊಂಡ ಗೌಡನ ಏನು ತಕರಾರು ಇದ್ದಿದ್ದಿಲ್ಲ, ಆಕರೆ ದೈಗೊಂಡ ಗೌಡನ ಮಡದಿ ನೀಲ ಲೋಚನೆ ಇದನ್ನೆಲ್ಲ ಮಾಡಿಸ್ಯಾಳ.
ಹಾ ಹಾ. ಹಾ ನೋಡ್ರಿಪ್ಪ ದಗದ.
ಇದು ಏನಾಗ್ತದ ಗುರ್ತೈತೇನ ಬುಳ್ಳಪ್ಪನ?
ಏನ್ ಹಾಕದ್ರಿಪ್ಪ?
ನೀ ಮಾತಾಡುವಂತ ಮಾತ ಹುಚ್ಚೇಶ್ವರ ನಾಟ ಸಂಘನ ಕಂಪನಿಗತೆ ನಡೆದೈತದ.
ಅಡೇ.
ನಿನಗೆ ಯಾರು ಬೇದಿಲ್ಲ, ನಿನ್ನ ಜೊತೆ ಯಾರು ಜಗಳಾಡತ್ತಿಲ್ಲ, ಅಟ್ಟು ಒದರಿ ಮಾತಾಡಕತ್ತಿದಿ, ಮೈ ತುಂಬ ಎಲ್ಲ ಅರಿವು ತೋದಾವ.
ಏ ತೋದಾವಲ್ರಿಪ್ಪ.
ಇನ್ನು ಹಾಡೋದು ಮಾತಾಡೋದು ಎಲ್ಲ ನೀನ ಮಾಡಿದೆ ಅಂದ್ರೆ ನಿನ್ನ ಗತಿ ಹಂಗತ್ತ
ಹೆಂಗ ಹೋಯ್ ಜಯ ಮಾವ?
ಬುಳ್ಳಪ್ಪನ.
ಹಾ ಹಾ.
ದೈಗೊಂಡ ಗೌಡನ ಮಡದಿ ನೀಲ ಲೋಚನದ ತಕರಾರಿತ್ತು, ಇಂಥದೆಲ್ಲ ಆಕೆ ಮಾಡ್ಯಾಳ ಅಂತೇಳಿ ಹೇಳಿದ್ರ ನಮ್ಮ ಹಾಲು ಮತ್ತ ಧರ್ಮದೊಳಗೆ ಇದು ಶಕ್ತಿ ಉಳಿತೈತೈತಿವೋ ಏನ ಇದು ಹೋಗ್ತೈತೈತಿವೋ?
ಹಾ ಹಾ. ಅಡೇ ಅಡೇ.
ಈ ದೈವದವ್ರು ನಿನ್ನ ಮುಂದೆ ಏನ್ ನಗಬೇಕು,
ಹಾ ಹಾ.
ಏನು ತಡ ತಡ ಬೇಯ್ಬೇಕು?
ಹೆಂಗ ಹೋಯ್ ಮಾವ?
ದೈಗೊಂಡಗೌಡನ ಕಥಾಭಾಗ ಪ್ರತಿ ಒಂದು ಟೇಜದ ಮೇಲೆ ನೀವು ಮಾತಾಡ್ತೀವಿ,
ಏ ಮಾತಾಡಕತ್ತಾರಲ್ರಿಪ್ಪ.
ಜೇವೂರು ಗೌಡ್ರ ಕತೆ ಹೇಳ್ತೀವಿ.
ಹಾ.
ಖರೆ ಇಲ್ಲಿ ಬಂದ ದೈಗೊಂಡ ಗೌಡನ ಮಡದಿ ಕಡೆ ಹಿರಿತಾನ ಕೊಟ್ಟಿದಿ.
ನೋಡಪ್ಪ ದಗದ.
ಒಂದ ವಾರರೇ ಒಂದರೆ ಕರೆಕ್ಟ್ ಆಗಿ ಹಿಡಿಸುತ್ತ ಬರ್ರಿ.
ಹಾ ಹಾ. ಹೌದು.
ನಮಗೊಂದು ಮಾತು ಕೇಳ್ರಿ ನೀವು.
ಏನು ಕೇಳ್ಯಾರಿಪ್ಪ?
ಬಾರಮತಿ ನಾಡಿಗೆ ಬರಗಾಲ ಬಿತ್ತು, 700 ಕಿಲ್ಲಾರ ಹೊಡ್ಕೊಂಡ ಬಿಲ್ಲಾಳ ಸೋಮರಾಯ, ಅಣ್ಣ ತುಕ್ಕಾಪುರಾಯ, ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಕನಬಾಯಿನ ಕರ್ಕೊಂಡು ಬಾರಮತಿಯನ್ನ ಬಿಟ್ಟು ಹೋಗೋ ಟೈಮದೊಳಗೆ ಅಮೃತಬಾಯಿ ಏಸು ದಿವಿಗೆ ಹಚ್ತಿದ್ಲು, 5 ದೀಪ ಹಚ್ತಿದ್ಲು, ಅವರು ಶುಭ ಸಮಾಚಾರವನ್ನು ತಿಳ್ಕೊತಿದ್ಲು.
ಹಾ. ಕರ್ಕೊಂಡು ಹಾ. ಹೌದು.
ಖರೆ ಅಮೃತಬಾಯಿ ಆರಾಮ್ ಅದಾಳೋ ಇಲ್ಲೋ ಅನ್ನುವಂಥದ್ದು ಹೆಂಗ ತಿಳ್ಕೊತಿದ್ರು ಅಂತ ಪ್ರಶ್ನೆ ಕೇಳ್ಯಾನ ಬುಲಾಪನ.
ಏ ಕೇಳೋಣಲ್ರಿಪ್ಪ.
ಬುಲಾಪನ ಯಾವಾಗ ಒಂದು ವಸ್ತಿ ದಾಟಿ ಎರಡನೇ ವಸ್ತಿ ಎಲ್ಲಿಗೆ ಬಂದ್ರು ಅಂತ ಕೇಳಿದ್ರೆ ನಾತ್ಯಾಪೋತ್ಯ ತಾಲೂಕ ಕರ್ಸುಂಡಿ ಭೂಮಿಯಾಗ ಬಂದ್ರು.
ಹಾ. ಹಾ.
ದಿನಕ್ಕೊಂದು ಕಿಲ್ಲಾರ ಆಕಳ ಯಾಕತ್ತು.
ಏ ಇಳ್ಯಾಕತ್ತವಲ್ರಿಪ್ಪ.
ಅವಾಗ ಕಿಲ್ಲಾರದ ಗೆಂಪದ ಹಾಲು ಸೊನಾರಿ ಗ್ರಾಮಕ್ಕೆ ಹಾಕಿ ಬರೋದು ಪದ್ಧತಿ ಇತ್ತು.
ಹೌದ್.
ಮಧ್ಯರಾತ್ರಿಯಲ್ಲಿ ತುಕ್ಕಪ್ರಾಯ ಗೌಡ ಚಿಂತೆ ಮಾಡಕತ್ತ ದಿನಕ್ಕೊಂದು ಕಿಲ್ಲಾರ ಆಕಳ ಯಾಕತ್ತು, ದಿನ ಒಂದು ಊರು ದಾಟಿ ಹೋಗೋದಾಯ್ತು.
ಆಯ್ತಲ್ರಿಪ್ಪ.
ಸೊನಾರಿ ಗ್ರಾಮಕ್ಕೆ ಹೋಗಿ ನಾವು ಯಾವಾಗ ಗಿಂಪದ ಹಾಲು ಹಾಕಿ ಬರ್ಬೇಕಂತ ಚಿಂತೆ ಮಾಡ್ಕೋತ ಗಗ್ಗದಕ್ಕೆ ಕೈ ಹಚ್ಚಿ ಕೂತ.
ಹಾ ಹಾ.
ಆ ಟೈಮದೊಳಗ ನಿದ್ದೆ ಹತ್ತಿದ ಟೈಮದೊಳಗ ಸೊಪ್ಪನದಾಗ ಬಂದು ಗುರು ಸೊನ್ನಾರಿ ಸಿದ್ಧ ಹೇಳ್ತಾನ,
ಏನಂತ ಹೇಳ್ತಾನ್ರಿಪ್ಪ?
ಗೌಡ ತುಕ್ಕಪ್ರಾಯ ಚಿಂತೆ ಮಾಡಬೇಡ,
ಚಿಂತೆ ಮಾಡಬೇಡ,
ನೀ ಹಟ್ಟಿ ಹಾಕಿರ್ತಕ್ಕಂಥ ತಲೆಬಿಂದಿಗೆ 3 ಕಣ್ಣಿನ ಹುತ್ತದ, ಮುಂಜಾನೆ ಎದ್ದು ಭಂಡಾರದ ಹಸ್ತ ಮೂಡಿರ್ತದ, ಅದ್ರೊಳಗ ನಾ ಅದನ್ನ ತಿಳ್ಕೊಂಡು ಹುತ್ತಿಗೆ ಹಾಲು ಏರಿಯೋ,
ಹೊತ್ತದ. ಆಹಾ.
ನಿಮ್ಮ ಸಲುವಾಗಿ 5 ದೀಪ ಹಚ್ಚಿ ಅಮೃತಬಾಯಿ ಶುಭ ಸಮಾಚಾರ ತಿಳ್ಕೊಳಕತ್ಯಾಳ.
ತಿಳ್ಕೊಳಕತ್ತಾಳ.
ಆಕೆ ಶುಭ ಸಮಾಚಾರ ನೀವು ತಿಳ್ಕೊಬೇಕಾದ್ರೆ ಮುಂಜಾನೆ ಬಂದು ಆ 3 ಕಣ್ಣಿನ ಹುತ್ತಿಗೆ ಹಾಲು ಎರೆದು ಪಟ್ಟಿ ಒಳಗ ದೀಪ ಹಚ್ಚಿ ದೀಪ ಸರಿಯಾಗಿ ಉರಿತಂದ್ರ ನಿನ್ನ ಮಡದಿ ಅಮೃತಬಾಯಿ ಕರೆಕ್ಟ್ ಅದ ತಿಳ್ಕೊ, ಕಂದಿತ್ತಂದ್ರ ಅಂತದೇನೋ ಒಂದು ಅಗಾಧ ಆಗ್ಯದ ತಿಳ್ಕೊ ಅಂತೇಳಿ ಶುಭ ಸಮಾಚಾರ ಸೊನಾರಿ ಸಿದ್ಧ ಹೇಳಿದಾಗ ತುಕ್ಕಪ್ಪರಾಯ ಈ ಮಾತನ್ನ ಸೋಮರಾಯ ಗೌಡನ ಮಡದಿ ಕನಬಾಯಿ ಹೇಳ್ಯಾನ.
ಹೆರದು ಆಹಾ. ಹೇಳಿದಾಗ ಹಾ ಹಾ.
ಅವತ್ತಿನಿಂದ ಹಿಡಿದ ಏಕ ಏನ್ ಮಾಡಿದ್ರು ಅಂತ ಕೇಳಿದ್ರೆ ಪಟ್ಟಿ ಒಳಗೆ ದೀಪ ಹಚ್ಚಿ ಅಮೃತಬಾಯಿ ಹೆಸರ್ಲೆ ಆ ದೀಪದ ಮ್ಯಾಲ ಅದನ್ನ ಆಗು ಹೋಗಗಳನ್ನ ನೋಡ್ಕೋತಿದ್ರು.
ಹಾ ಹಾ.
ಈ ನಿನ್ನ ಪ್ರಶ್ನೆದ ಉತ್ತರಿದು.
ಹಾ ಹಾ. ಹೌದು.
ಮಾತಗಾತಾಗಬಾರ್ದು, ಮಾಣಿಕ್ಯವಾಗಿರ್ಬೇಕು. ಯಾವುದೇ ಘರ್ಷಣೆ ಮಾತಾಡಿದ್ರೆ ಸಿದ್ಧರ ಜಾಡಿಗೆ ಬಟ್ಟ ಬರಬಾರ್ದು, ಕುಲಕ್ಕೆ ಕುಂದ್ ಹತ್ತಬಾರ್ದು.
ಏ ಬಟ್ಟ ಬರಬಾರ್ದಲ್ರಿಪ್ಪ. ಹಾ.
ನಮ್ಮ ಪುಂಡ್ಲಿಕ್ ಮಾಸ್ತರ ಇವತ್ತು ಹಳ್ಳೂರು ಸತ್ಯಪ್ಪ ಕಾಕ ಬಂದಾನ, ಒಂದೀಟ್ ಏನಾದ್ರೂ ಎದ್ವತ್ತೋದ ಆದ್ರೂ ಸಿಕ್ಕಂಗ ಬೀಳ್ತಾನ ಮಗ ತಿಳ್ಕೊಂಡು ನಿನ್ನ ಕರ್ಸ್ಯಾನ.
ಹಾ. ಹಾ ಹಾ.
ಮತ್ತು ನೀ ಏನ್ ಮಾಡಾಕತ್ತಿ ಇವತ್ತು? ಎಲ್ಲ ಕಾಯಿಪಾಲಿ ಬಜಾರ್ದಾಗಿನ ವ್ಯಾಪಾರ ನಡೆಸಿದಿ.
ಅಡ್ಯಾ!
ಹೌದು.
ಕಾಯಿಪಾಲಿ ಬಾಜಾರ್ದಾಗ ಸಾವಿರಾರು ಜನ ಕೂಡಿರ್ತಾರ, ಒಬ್ಬರು ಕಾಲು ಒಬ್ಬರು ತುಳಿತಾರ, ಕಿಶೆದಾಗಿನ ಫೋನ್ ತುಡುಗು ಮಾಡ್ತಾರ, ಕಿಶೆ ಹೊಡೆದು ರೊಕ್ಕ ತುಡುಗು ಮಾಡ್ತಾರ.
ಹಾ ಹಾ. ಹಾ.
ಖರೆ ಬಂಗಾರದ ಅಂಗಡಿಯಾಗ ನಾಲ್ಕೇ ಜನ ಇರ್ತಾರ, ಬಂಗಾರದ ಅಂಗಡಿಯಾಗ ನಾಲ್ಕೇ ಜನ ಇರ್ತಾರ.
ಏ ನಾಲ್ಕ ಜನ ಇರ್ತಾರಲ್ರಿಪ್ಪ.
ಲಕ್ಷ ರೂಪಾಯಿಕೊಂದು ತೊಲಿ ಬಂಗಾರದ.
ಹಾ.
ಹಂಗ ಸತ್ಯ ಅನ್ನುವಂತ ಮಾತು ತಿಳ್ಕೊಳಾಕಿ ಇವತ್ತೆಲ್ಲ ಬಂಗಾರದಂತ ಸಭಾ ಕೂಡ್ಯದ ಪುಣ್ಯಾತ್ಮರೇ.
ಹಾ ಹಾ.
ಈ ವಿಷಯನ ಬಿಟ್ಟು ಕೊಡಬಾರ್ದು. ಈ ವಿಷಯನ ಉತ್ತರ ಹೇಳಿ ಅಂದ್ರೆ ಮುಂದೆ ಮತ್ತೆ ಔಷಧ ಬಾಧ ಆಗ್ತದೆ. ಇದನ್ನ ತಲೆಯನ್ ತೆಗಿ.
ತಗಿ.
ನದಿ ಹರಿತಿರ್ಬೇಕು, ಜ್ಞಾನಿ ತಿರುಗ್ತಿರ್ಬೇಕು, ಸಿದ್ಧರ ನುಡಿ ದಿನನಿತ್ಯದಲ್ಲಿ ಸ್ಟೇಜ್ ಮೇಲೆ ಕುಲ್ಲ ಹಾಕೋತ ಹೋಗ್ಬೇಕು.
ಹೌದ್ ಹೌದ್ ಹೌದ್ರಿಪ್ಪ, ಹೌದು.
ಹತ್ತರ್ಗ ಅಡಿವಪ್ಪ ಮುತ್ಯ
ಹಾ, ಏನು ಮಾಡಿದ್ರಿಪ್ಪ?
ಒಂದ ಬೇವಿನ ಗಿಡದ ತರುವ ಹಚ್ಚಿ ಮಾರ್ಗ ಚಾಲು ಮಾಡಿದೆ ಅಂದ್ರ ನಾಲ್ಕು ಮಂದಿ ಕುಂಡ್ರು ಒಟ್ಟ ನೆಲ ಆಗುತಕ ಮಾರ್ಗ ಹಾಡ್ಯಾನತ್ತ.
ಹಾ ಹಾ, ಇನ್ನ ಮಾರ್ಗ ಮುಗುದಿಲ್ಲತ್ರಿಪ್ಪ ಅದು.
ಅಂತ ಒಂದು ಸಿದ್ಧರ ಚರಿತ್ರೆ ನಮ್ಮದು.
ಹೌದು.
ಮತ್ತೆ ಇಂಥದ್ ಹಿರಿ ಕಲಾವಂತ ನೀ ಮುಚ್ಚಿಟ್ಕೊಂಡು ಹೊಂಟೆ ಅಂದ್ರೆ ಹೆಂಗ ಹೋಗ್ಲಪ್ಪ ನಾ, ಇದೇನು ವಿಚಾರ ಅಂತ.
ಹೌದು ಹೌದು.
ಇರ್ಲಿ, ಏನೋಪ್ಪ ನಿನಗೆ ಹೆಂಗೆ ತಿಳಿದು ಮಾತಾಡಿದ್ವು, ಮಾಳಿಂಗರಾಯ ನಿನಗೇನು ಬುದ್ಧಿ ಕೊಟ್ಟಾನು, ನಾ ಏನು ಮಾತಾಡೋದಿಲ್ಲ.
ಹೌದು.
ಇದು ಲಾಸ್ಟ್ ಸಂದದ.
ಹಾ.
ಇನ್ನೇನು ನಮಗೆ ಪಾಳೆ ಬರಂಗಿಲ್ಲ ಅಂತ ನೀವು ಜೀಪ್ನ್ಯಾಗ ಕೂತಿರ್ ಕರೆ, ಇನ್ನೊಂದು ಸಂದ ನಿಮ್ಮನ್ನ ಕರ್ಸುತಕ ನಾ ಬಿಡಂಗಿಲ್ಲ.
ಹಾ ಹಾ.
ಎಳೆ ಮಾಡಿ ಬರುದು, ಎರಡು ಪಾಳೆ ಹಾಡುದು, ಸುಮ್ಮ ಹೋಗಿ ಬಿಡುದು, ಈ ಯಾವಾರ ಬೇಡ.
ಹೌದು.
ನನ್ನ ಯಾವಾಗ 3 ಪಾಳೆ ಆಗ್ಯಾವ, ಇವತ್ತು 8 ಗಂಟೆ ಆಗಲಿ ಇನ್ನೊಂದು ಪಾಳೆ ಹಾಡು ತಕ ನಿಮ್ಮನೇನು ಬಿಟ್ಟಪ್ಪ ಅಲ್ಲಿ ಇವತ್ತು ನಾ.
ಹೊಡೆ ಹೊಡೆ ಹೊಡೆ.
ಇಲ್ಲ, ಅದು ಬ್ಯಾಡ. ಒಟ್ಟು ಹಾದ್ಯಾಗ ಜೀಪ್ ತರ್ಬೋದು, ಮನ್ಕೋದು, ಟೈಮ್ ನೋಡಿ ಬರೋದು, ಹೊಟ್ಟೆ ಬ್ಯಾಡದ.
ಹೊಟ್ಟೆ ಬ್ಯಾಡ ಅದು.
ಒಂದ ಪಾಳೆ ಹೆಚ್ಚು ಬರ್ತೈತಿ, ನಮ್ಮನ್ನೇನು ಮಾಡಂಗಿಲ್ಲ ಅದು. ನಾವು ಮಾಡುವಂತ ಸೇವಾ ಗುಡಿಯಾಗಿ ನಮಗ ಏಕಿರ್ಬೇಕದು.
ಹಾ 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 ಹಾ.
ಮುಂದಿನ ಪಾಳ್ಯಕ್ಕೆ ಬಂದು ಅದನ್ನು ಸರಿಯಾದ ಉತ್ತರ ಬಿಡಿಸು.
ಬಿಡಿಸ್ತಾರಿಪ್ಪ.
ನಿನ್ನ ಪ್ರಶ್ನೆಗೆ ನಾ ಉತ್ತರ ಕೊಟ್ಟಿನಿ, ಅದು ಸರಿ ಇತ್ತಂದ್ರೆ ಒಪ್ಕೋ, ಅದು ತಪ್ಪಿತ್ತಂದ್ರೆ ಅದ್ರ ಉತ್ತರ ಹೇಳು, ನಂದೇನು ತಕರಾರಿಲ್ಲ, ನಾ ಏನ್ ನಿನಕಿಂತ ದೊಡ್ಡವ ಅಲ್ಲ.
ಒಪ್ಕೋ. ಹಾ ಹಾ ಹಾ.
ಐದೇ ಐದು ನುಡಿ ಕ್ಯಾಲಿ ಹೋಗ್ತಾ ಹಾಡಿ ಸರಜೋಡಿ ಕಲಾವಂತರ ಚಾನ್ಸ್ ಹೋಗ್ತೀನಿ, ಚಾ ಕುಡಿದು ಬರ್ತೀರೇನು ಬರ್ರಿ, ಇನ್ನೊಂದು ಪಾಳೆ ಹಾಡ್ ಬರ್ರಿ.
ಹಾ ಹಾ. ಹಾ ಹಾ.
ವಿಷಯ
ಹಾ ಹಾ.
ಕೇಳ್ರಿಲಿ.
ಏನ್ರಿಪ್ಪ?
ಐದು ನುಡಿ ಕ್ಯಾಲಿ ಹಾಡುವಕ್ಕಿಂತ ಪೂರ್ವದೊಳಗ ಬುಳ್ಳಪ್ಪನ ಇನ್ನೊಂದು ಮಾತನ್ನ ಕೇಳ್ಯಾನ.
ಹಾ ಹಾ, ಕೇಳ್ಯಾರಿಪ್ಪ. ಹಾ.
ಇಲ್ಲದ ನಾ ನಿನ್ನ ಎಲ್ಲಿ ಕೇಳಿಲ್ಲ, ನೀ ಎಲ್ಲಿ ಶಿವಸ್ಥಾನ ಇಟ್ಟಿದಿಲ್ಲ, ಆ ಕಂಬಳಿ ಬಡ್ಡ್ಯಾಗ ಅದ್ರ ಉತ್ತರ ಐತಿ, ಅದು ನಿನಗ ಸಿಕ್ಕಿಲ್ಲ, ನಾ ಏನ್ ಮಾಡಿ ನಿನ್ನ ವಸ್ತು ನಿನಗ ಸಿಗುವತ್ತದ.
ಬಾಳಿಲ್ಲ. ಹಾ. ಹಾ ಹಾ. ಹಾ ಹಾ ಹಾ.
ಸಂಬಂಧ ಐತಿ, ಒಂದಕ್ಕೊಂದು ಸಂಬಂಧ ಐತಿ ಅದು.
ಸಂಬಂಧವ.
ಅದು ಗುರ್ತಾಗೇನೆ ಅದನ್ನ ಕೇಳಿದ ಕರೆ, ಈ ನಡಬಾರಕಿಂದ ಬಿಟ್ಟು ಹೋಗ್ಬೇಕಂತ ನೀ ಮಾಡಿದ ಕರೆ, ಇನ್ನೊಂದು ಪಾಳ್ಯದಾಗ ನಿನ್ನ ಕೇಳಲಾರ್ದ ನಿನ್ನ ಪಾಳ್ಯ ನಾ ಮುಗಿಸಂಗಿಲ್ಲ.
ಹಾ ಹಾ ಹಾ.
ಆ ಉತ್ತರ ಇವತ್ತು ಬಿಡುಗಡೆ ಆಗ್ಬೇಕಾಗ್ಯದ. ಬಿಡುಗಡೆ ಆಗೋ ಮಟ್ಟ ಮಂಗಳಾರತಿಯಲ್ಲಿ ಬುಳ್ಳಪ್ಪನ ಸರಳ ಬಾ ಟೇಜಿಗೆ.
ಹಾ ಹಾ ಹಾ. ಹೌದು.